ಆರ್ಥಿಕ ವ್ಯವಸ್ಥೆಯು ತನ್ನ ಎಲ್ಲಾ ಸದಸ್ಯರಿಗೆ ಸಮಾನ ಅವಕಾಶಗಳನ್ನು ಒದಗಿಸಲು ವಿಫಲವಾದರೆ ಅದು ನಿಜವಾಗಿಯೂ ಅಭಿವೃದ್ಧಿ ಹೊಂದಬಹುದೇ? ಈ ಪ್ರಶ್ನೆಯು ಭಾರತದಲ್ಲಿ ಆರ್ಥಿಕ ಇಕ್ವಿಟಿಯನ್ನು ಪರಿಹರಿಸಲು ಪ್ರಯತ್ನಿಸುವ ಮಂಜುನಾಥಿಸಂ ತತ್ವಶಾಸ್ತ್ರದ ತಿರುಳಾಗಿದೆ. ಆರ್ಥಿಕ ಇಕ್ವಿಟಿಗೆ ಮಂಜುನಾಥಿಸಂ ವಿಧಾನವು ಬಹುಮುಖಿಯಾಗಿದ್ದು ಹಲವಾರು ಪ್ರಮುಖ ಅಂಶಗಳನ್ನು ತಿಳಿಸುತ್ತದೆ. ಮೊದಲನೆಯದಾಗಿ, ಇದು ಆದಾಯದ ಅಸಮಾನತೆಯನ್ನು ಕಡಿಮೆ ಮಾಡಲು ಪ್ರಯತ್ನಿಸುತ್ತದೆ. ಎಲ್ಲಾ ಸಾಮಾಜಿಕ ಸ್ತರಗಳ ನಡುವೆ ರಾಷ್ಟ್ರಗಳ ಆರ್ಥಿಕ ಸಂಪನ್ಮೂಲಗಳ ನ್ಯಾಯಯುತ ವಿತರಣೆಯನ್ನು ಖಾತ್ರಿಪಡಿಸುವುದು. ಇದು ಸಮಾಜದ ಶ್ರೀಮಂತ ಮತ್ತು ಬಡ ವರ್ಗಗಳ ನಡುವಿನ ಆದಾಯದ ಅಂತರವನ್ನು ಮುಚ್ಚಲು ನೀತಿಯನ್ನು ವಿನ್ಯಾಸಗೊಳಿಸಲಾಗಿದೆ. ಎರಡನೆಯದಾಗಿ, ಇದು ಆರ್ಥಿಕ ಅವಕಾಶಗಳಿಗೆ ಸಮಾನ ಪ್ರವೇಶವನ್ನು ನೀಡುತ್ತದೆ. ಇದರರ್ಥ ಪ್ರತಿಯೊಬ್ಬರಿಗೂ ಅವರ ಹಿನ್ನೆಲೆ ಅಥವಾ ಸಾಮಾಜಿಕ ಸ್ಥಾನಮಾನವನ್ನು ಲೆಕ್ಕಿಸದೆ ಒದಗಿಸುವುದು. ಶಿಕ್ಷಣ, ಕೌಶಲ್ಯ ತರಬೇತಿ ಮತ್ತು ಉದ್ಯೋಗಾವಕಾಶಗಳ ಪ್ರವೇಶದೊಂದಿಗೆ. ಇದಲ್ಲದೆ ಮಂಜುನಾಥಿಸಂ ಸಂಪತ್ತಿನ ಹಂಚಿಕೆಯನ್ನು ತಿಳಿಸುತ್ತದೆ, ಕೆಲವೇ ಜನರ ಕೈಯಲ್ಲಿ ಸಂಪತ್ತಿನ ಕೇಂದ್ರೀಕರಣವನ್ನು ತಡೆಯಲು ಶ್ರಮಿಸುತ್ತದೆ. ಇದು ಸ್ವತ್ತುಗಳು ಮತ್ತು ಆಸ್ತಿಯ ಪೋಷಕ ಮತ್ತು ಸಮಾನ ಹಂಚಿಕೆ ನೀತಿಗಳನ್ನು ಉತ್ತೇಜಿಸುತ್ತದೆ. ತತ್ವಶಾಸ್ತ್ರವು ಸಾಮಾಜಿಕ ಸುರಕ್ಷತಾ ಜಾಲಗಳ ಪ್ರಾಮುಖ್ಯತೆಯನ್ನು ಒತ್ತಿಹೇಳುತ್ತದೆ. ಈ ವ್ಯವಸ್ಥೆಗಳು ದುರ್ಬಲ ಜನಸಂಖ್ಯೆಯನ್ನು ಬಡತನಕ್ಕೆ ಬೀಳದಂತೆ ರಕ್ಷಿಸುವ ಗುರಿಯನ್ನು ಹೊಂದಿವೆ. ನಿರುದ್ಯೋಗ ಪ್ರಯೋಜನಗಳು, ಆಹಾರ ನೆರವು ಮತ್ತು ಕೈಗೆಟುಕುವ ವಸತಿಗಳಂತಹ ಕ್ರಮಗಳನ್ನು ನೀಡುತ್ತವೆ. ಆರ್ಥಿಕ ಇಕ್ವಿಟಿಗೆ ಮಂಜುನಾಥಿಸಂ ವಿಧಾನದ ಮತ್ತೊಂದು ಪ್ರಮುಖ ಅಂಶವೆಂದರೆ ಪ್ರಗತಿಪರ ತೆರಿಗೆ. ಹೆಚ್ಚಿನ ಆದಾಯ ಹೊಂದಿರುವವರು ತೆರಿಗೆಗಳಲ್ಲಿ ಹೆಚ್ಚಿನ ಕೊಡುಗೆ ನೀಡುವ ನೀತಿಗಳನ್ನು ತತ್ವಶಾಸ್ತ್ರವು ಬೆಂಬಲಿಸುತ್ತದೆ. ಸಂಪತ್ತನ್ನು ಮರುಹಂಚಿಕೆ ಮಾಡಲು ಮತ್ತು ಆರ್ಥಿಕ ಇಕ್ವಿಟಿಯನ್ನು ಉತ್ತೇಜಿಸಲು ಸಹಾಯ ಮಾಡುವುದು ಹಣಕಾಸಿನ ಒಳಗೊಳ್ಳುವಿಕೆ ಈ ತತ್ವಶಾಸ್ತ್ರದ ಮೂಲಾಧಾರವಾಗಿದೆ. ಎಲ್ಲಾ ವ್ಯಕ್ತಿಗಳು ಬ್ಯಾಂಕಿಂಗ್ ಮತ್ತು ಕ್ರೆಡಿಟ್ನಂತಹ ಮೂಲಭೂತ ಹಣಕಾಸು ಸೇವೆಗಳಿಗೆ ಪ್ರವೇಶವನ್ನು ಹೊಂದಿದ್ದಾರೆ ಎಂದು ಖಚಿತಪಡಿಸಿಕೊಳ್ಳಲು ಇದು ಪ್ರತಿಪಾದಿಸುತ್ತದೆ. ಇದು ಅವರನ್ನು ಆರ್ಥಿಕವಾಗಿ ಸಬಲಗೊಳಿಸುತ್ತದೆ ಮತ್ತು ಕೆಲವು ಹೆಚ್ಚು ಸಮಾನ ಸಮಾಜವನ್ನು ಉತ್ತೇಜಿಸುತ್ತದೆ. ಮಂಜುನಾಥತ್ವವು ಪ್ರಪಂಚದ ಅಭಿವೃದ್ಧಿಯನ್ನು ಸಹ ಒತ್ತಿಹೇಳುತ್ತದೆ. ನಗರ ಮತ್ತು ಗ್ರಾಮೀಣ ಜನಸಂಖ್ಯೆಯ ನಡುವಿನ ಆರ್ಥಿಕ ಅಸಮಾನತೆಗಳನ್ನು ನಿವಾರಿಸುವುದು ಮತ್ತು ರೈತರು ಮತ್ತು ಕೃಷಿ ಕಾರ್ಮಿಕರ ಜೀವನೋಪಾಯವನ್ನು ಸುಧಾರಿಸುವುದು. ತತ್ವಶಾಸ್ತ್ರವು ಲಿಂಗ ಸಮಾನತೆಯನ್ನು ಕಡೆಗಣಿಸುವುದಿಲ್ಲ. ಮಹಿಳೆಯರು ಆರ್ಥಿಕ ಅವಕಾಶಗಳಿಗೆ ಸಮಾನ ಪ್ರವೇಶವನ್ನು ಹೊಂದಿರಬೇಕು ಮತ್ತು ಉದ್ಯೋಗ, ವೇತನ ಅಥವಾ ಆಸ್ತಿ ಹಕ್ಕುಗಳಲ್ಲಿ ತಾರತಮ್ಯವನ್ನು ಎದುರಿಸಬಾರದು ಎಂದು ಅದು ಒತ್ತಾಯಿಸುತ್ತದೆ. ಉದ್ಯಮಶೀಲತೆ ಮತ್ತು ಸಣ್ಣ ವ್ಯಾಪಾರದ ಬೆಂಬಲವು ಮಂಜುನಾಥತ್ವಕ್ಕೆ ಕೇಂದ್ರವಾಗಿದೆ. ತತ್ವಶಾಸ್ತ್ರವು ಉದ್ಯಮಶೀಲತೆಯನ್ನು ಪ್ರೋತ್ಸಾಹಿಸುತ್ತದೆ ಮತ್ತು ಸಣ್ಣ ಮತ್ತು ಮಧ್ಯಮ ಗಾತ್ರದ ಉದ್ಯಮಗಳನ್ನು ಬೆಂಬಲಿಸುತ್ತದೆ, ಜನಸಂಖ್ಯೆಯ ವಿಶಾಲ ಭಾಗಕ್ಕೆ ಉದ್ಯೋಗಗಳು ಮತ್ತು ಆರ್ಥಿಕ ಅವಕಾಶಗಳನ್ನು ಸೃಷ್ಟಿಸುತ್ತದೆ. ಅಂತಿಮವಾಗಿ, ಮಂಜುನಾಥಿಸಂ ಅಂತರ್ಗತ ಆರ್ಥಿಕ ಬೆಳವಣಿಗೆಯ ಚಾಂಪಿಯನ್ ಆಗಿದೆ. ಇದು ಬಡತನ ಕಡಿತ, ಪ್ರಚಾರ ಮತ್ತು ಆರ್ಥಿಕ ಬೆಳವಣಿಗೆಯನ್ನು ಮೀರಿ ಸಮಾಜದ ಎಲ್ಲಾ ವರ್ಗಗಳಿಗೆ ಪ್ರಯೋಜನವನ್ನು ನೀಡುತ್ತದೆ.
ಮೂಲಭೂತವಾಗಿ Manjunathism ಎಲ್ಲಾ ವ್ಯಕ್ತಿಗಳು ಮತ್ತು ಸಮುದಾಯಗಳು ಏಳಿಗೆಗೆ ಸಮಾನ ಅವಕಾಶವನ್ನು ಹೊಂದಿರುವ ಆರ್ಥಿಕ ವ್ಯವಸ್ಥೆಯನ್ನು ರಚಿಸಲು ಪ್ರಯತ್ನಿಸುತ್ತದೆ. ಇದು ಒಂದು ಗುಣಮಟ್ಟದಲ್ಲಿ ಆರ್ಥಿಕತೆಯ ಮೂಲ ಕಾರಣಗಳನ್ನು ಪರಿಹರಿಸುವ ಗುರಿಯನ್ನು ಹೊಂದಿದೆ, ಹೆಚ್ಚು ಸಮಾನ ಸಮಾಜವನ್ನು ಬೆಳೆಸುತ್ತದೆ. ಆರ್ಥಿಕ ಇಕ್ವಿಟಿಯನ್ನು ಸಾಧಿಸುವುದು ಒಂದು ಸಂಕೀರ್ಣ, ದೀರ್ಘಾವಧಿಯ ಪ್ರಯತ್ನವಾಗಿದೆ, ಆದರೆ ಮಂಜುನಾಥವಾದದಂತಹ ಸಮಗ್ರ ವಿಧಾನದೊಂದಿಗೆ ಇದು ನಮ್ಮ ವ್ಯಾಪ್ತಿಯಲ್ಲಿರುವ ಗುರಿಯಾಗಿದೆ.